ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಅಡುಗೆ ಬೇಗ ಆಗಬೇಕಾ, ಸಾಂಬಾರು ದಿಢೀರಂತ ಆಗಬೇಕಾ? ಆದರೆ ಬೇಳೆ ಆಗ್ದಿರ ಮಾಡೋದು ಕಣ್ರಿ ಇದು. ಅಷ್ಟೇ ಬೇಗನೇನೂ ಆಗುತ್ತೆ, ಅಷ್ಟೇ ರುಚಿಯಾಗೂ ಇರುತ್ತೆ, ಅಷ್ಟೇ ಹೆಲ್ತಿಯಾಗೂ ಇರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಇದು ಹೊಲದ ಸೊಪ್ಪಿನ ಸಾರು ಕಣ್ರಿ, ಅಂದರೆ ಅಣ್ಣೆಸೋಪ್ಪಿನ ಸಾರು. ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ನಿಮ್ಗೆ ಏನಾನ ಸಿಕ್ಕಿದ್ರೆ ಬಿಡದೆ ತಗೊಂಬಂದು ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಅಣ್ಣೆಸೋಪ್ಪಿನ ಸಾರು. ಮೊದಲಿಗೆ VR cooking ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಅಣ್ಣೆ ಸೊಪ್ಪು ಚಿಗುರುವಂಥದ್ದು ಎಳೆ ಸೊಪ್ಪು ಕಣ್ರಿ, 2 ಇಡಿ ತೊಗೊಂಡಿದ್ದೀವಿ, ಅಂದರೆ ಒಂದು 20 ರೂಪಾಯಿನ ಸೊಪ್ಪು. ಈ ರೀತಿ ಇರುತ್ತೆ ಸೊಪ್ಪು. ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಈ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ 10ರಿಂದ 12 ಹಸಿರು ಮೆಣಸಿನ್ಕಾಯಿನ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ 2 ಟೊಮೊಟೊ ಹಣ್ಣನ್ನು ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡು 1 ಗ್ಲಾಸ್ ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು 1/4 ಲೀಟ್ರ್ ಆದರೆ ಸಾಕು ರೀ ನೀರು. ಕುಕ್ಕರಲ್ಲಿ ಬೇಯಿಸೋಕೆ ಹೋಗ್ಬೇಡಿ, ರುಚಿ ಚೆನ್ನಾಗಿರಲ್ಲ. ಪಾತ್ರೆಯಲ್ಲಿ ಒಂದು 10 ನಿಮಿಷಕ್ಕೆ ಬೆಂದೋಗುತ್ತೆ ಕಣ್ರಿ, ಅಷ್ಟೇ ಬೇಗನೆ ಆಗುತ್ತೆ. ನೋಡಿ, ಬೇಳೆ ಆಗದಿರ ಮಾಡೋದ್ರಿಂದ ಈ ಕಡಲೆಕಾಳು ಹುರಿದು ಹಾಕಿದ್ರೆ ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇದ್ರೆ ಅದ್ರ ರುಚಿನೇ ಬೇರೆ ಕಣ್ರಿ. ಸೊಪ್ಪಿನ ಸಾರಂತೂ ಅಷ್ಟೇ ರುಚಿಯಾಗಿರುತ್ತೆ ಕಣ್ರಿ. ಅರ್ಧ ಕಪ್ ಕಡಲೆಕಾಳನ್ನ ಈ ಥರ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಪಾತ್ರೆ ತುಂಬ ಇತ್ತು ಸೊಪ್ಪು, ಆದರೆ ಎಷ್ಟು ಕಮ್ಮಿ ಆಗಿದೆ ಬೇಯೋಷ್ಟೊತ್ತಿಗೆ. ನೋಡಿ, ಕಡಲೆಕಾಳು ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊಪ್ಪು ನೋಡಿ 10 ನಿಮಿಷ ಆಯ್ತಲ್ವಾ, ಆವಾಗಲೇ ಬೆಂದೋಯ್ತು. ಅಷ್ಟೇ ಬೇಗನೆ ಆಗುತ್ತೆ ಇದು, ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಹೆಲ್ತ್ಫುಲ್ ಆಗಿರುತ್ತೆ. ನೋಡಿದ್ರಾ? ಇದನ್ನ ನೀರನ್ನು ಬೇರ್ಪಡಿಸ್ಕೊಂಡು ತಣ್ಣಗಾದ ನಂತರ ಮಿಕ್ಸಿನಲ್ಲಿ ರುಬ್ಕೋಬೇಕಾಗತ್ತೆ. ಒರಳ್ಕಲ್ಲಿದ್ರೆ ಅದ್ರಲ್ಲಿ ರುಬ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ. ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ ಆದಷ್ಟು. ಹಾಗೆ ಒಂದು ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು, 1 ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು, ಹಾಗೆ ಜಜ್ಜಿರೋಂಥ ಬೆಳ್ಳುಳ್ಳಿನ ಒಂದು ಗಡ್ಡೆ ಸೇರಿಸ್ಕೊಂಡು, ಸಣ್ಣಗೆ ಹಚ್ಚಿರೋಂಥ ಈರುಳ್ಳಿನ ಒಂದು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು, ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು VR cooking channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಯಾವ ರೀತಿ ಅಡುಗೆ ಮಾಡೋದು ಅಂತ ಪೂರ್ತಿ ಗೊತ್ತಾಗಬೇಕಂದ್ರೆ ಕೊನೆವರೆಗೂ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ಅರ್ಧಕ್ಕೆ ನೋಡಿದ್ರೆ ಎಲ್ರಿ ಅರ್ಥ ಆಗುತ್ತೆ. ನೋಡಿ, ಒಗ್ಗರಣೆ ಎಲ್ಲ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಸೊಪ್ಪಿನ ಈ ಥರ ಬಾಣ್ಲಿಗೆ ಸೇರಿಸ್ಕೊತಾ ಇದ್ದೀನಿ, ಅಂದರೆ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜಾರ್ ತೊಳೆದು ನೀರು ಸೇರಿಸ್ಕೊತಾ ಇದ್ದೀನಿ. ನಾವು ಸಪ್ರೇಟಾಗಿ ಸೋದಿಸ್ಕೊಂಡಿರ್ತೀವಲ್ಲ, ಅದೇ ನೀರೇ ಸಾಕಾಗುತ್ತೆ ಕಣ್ರಿ. ಬೇರೆ ನೀರು ಹಾಕೋಕೆ ಹೋಗ್ಬೇಡ್ರಿ, ರುಚಿ ಚೆನ್ನಾಗಿ ಅನ್ಸಲ್ಲ. ಆ ನೀರು ಹಾಕಿದ್ರೆ ಸಾಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿ ಟೆಕ್ಸ್ಚರ್ ನೋಡ್ಕೊಳ್ಳಿ. ನಿಮಗೆ ಯಾವುದಕ್ಕೆ ಅಕಸ್ಮಾತಾಗಿ ನೀರು ಸಾಲ್ದಿರೋ ಬಂದರೆ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಒಗ್ಗರಣೆ ಸಾಂಬಾರಾದ್ಮೇಲೆ ಹಾಕಿದ್ರೆ ಅಷ್ಟೊಂದು ರುಚಿ ಇರಲ್ಲ ಕಣ್ರಿ. ಈ ಥರ ಒಗ್ಗರಣೆ ಹಾಕಿ ಸಾಂಬಾರು ಸೇರಿಸಿ ಕುದಿಸೋದ್ರಿಂದ ಆ ಒಗ್ಗರಣೆ ಫ್ಲೇವರೆಲ್ಲ ಸಾಂಬಾರ್ಗಿಡಿದ್ರೆ ತುಂಬ ರುಚಿಯಾಗಿರುತ್ತೆ.
ಈ ಸಾಂಬಾರಂತೂ ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕಣ್ರಿ. ಹಾಗೆ ನೋಡಿ, ಹುರಿದಿರೋ ಅಂಥ ಕಡಲೆಕಾಳನ್ನ ಸಾಂಬಾರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳಿ, ಸಾಂಬಾರು ತುಂಬ ರುಚಿಯಾಗಿರುತ್ತೆ ಕಣ್ರಿ. ಈ ಹೊಲದ ಸೊಪ್ಪು ಸಾರಂತೂ ಇಂಥದಕ್ಕೆ ಕಾಂಬಿನೇಷನ್ ಅನ್ನೋದಿಲ್ಲ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಹೊಲದ ಸೊಪ್ಪಿನ ಸಾಂಬಾರಂತೂ. ನೋಡಿದ್ರಾ ಏನು ಕಲರ್ಫುಲ್ಲಾಗಿ ಬಂದಿದೆ, ಎಷ್ಟು ರುಚಿಯಾಗಿದೆ ನೋಡಿ. ಇಷ್ಟು ಮಾತ್ರ ಕುದ್ರೆ ಸಾಕಾಗುತ್ತೆ. ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಮುದ್ದೆಗೆ, ರೈಸ್ಗೆ, ಚಪಾತಿಗೆ, ದೋಸೆಗೆ ಇಂಥದಕ್ಕೆ ಅಂತ ಏನಿಲ್ಲ, ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು. ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ನಮ್ಮ ಹೊಲದ ಸೊಪ್ಪಿನ ಸಾಂಬಾರಂತೂ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಸೊಪ್ಪು ಬೆಂಗಳೂರಿನವರಾದರೆ KR market ಅಥವಾ ಬನಶಂಕರಿ ದೇವಸ್ಥಾನ ಹತ್ರ ಸಿಗುತ್ತೆ ಕಣ್ರಿ. ಹಳ್ಳಿಯವರಾದರೆ ಹಳ್ಳಿಯಲ್ಲೇ ಸಿಗುತ್ತೆ, ಇನ್ಯಾಕೆ ಚಿಂತೆ? ಇವಾಗಲೇ ಮಾಡಿ, ಅಷ್ಟೇ ರುಚಿಯಾಗಿ ತಿನ್ನಿ, ಅಷ್ಟೇ ಹೆಲ್ತ್ಫುಲ್ಲಾಗಿರಿ. ಮತ್ತು ಸೊಪ್ಪಿನ ಸಾರಂತೂ ವಾರಕ್ಕೆ 2 ಸರಿ ಅನ್ನೋ ತಿನ್ಬೇಕ್ರಿ, ಕಣ್ಣಿಗಂತೂ ತುಂಬ ಒಳ್ಳೇದಲ್ವಾ. ಈ ಸೊಪ್ಪಂತೂ ಕಣ್ಣಿಗಂತೂ ತುಂಬ ಒಳ್ಳೇದು ಕಣ್ರಿ, ಗೊಬ್ಬರ ಹಾಕಿರಲ್ಲಲ್ವಾ, ಅದಕ್ಕೋಸ್ಕರ. ಇನ್ನಷ್ಟು ಈಸಿ ರೆಸಿಪಿ ನೆಮ್ಮದಿಗಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.